ಮಲೆನಾಡಿನಲ್ಲಿ ಜುಲೈ ಆರಂಭದಿಂದ ತಿಂಗಳ ಕೊನೆಯವರೆಗೂ ಇಡೀ ದಿನ ನಿರಂತರವಾಗಿ ಆದಂತಹ ಮಳೆಗೆ ಅನೇಕ ಭಾಗಗಳಲ್ಲಿ ಭೂಕುಸಿತ, ಹಲವು ಪ್ರದೇಶಗಳು ಜಲಾವೃತಗೊಂಡು ಹಲವು ಮನೆಗಳು ಕುಸಿದಿತ್ತು. ಆದರೆ ಈ ತಿಂಗಳಿನಲ್ಲಿ ಭಾರಿ ಪ್ರಮಾಣದಲ್ಲಿ ಏನೂ ಮಳೆಯಾಗಿಲ್ಲ, ಸಾಧಾರಣವಾಗಿಯೇ ಮಳೆ ಮುಂದುವರೆದಿದೆ. ಇನ್ನು ಎಷ್ಟು ಪ್ರಮಾಣದ ಮಳೆಯಾಗಿದೆ ಎಂದು ನೋಡೋದಾದ್ರೆ ಸಾವೆಹಕ್ಲಿನಲ್ಲಿ 5 ಮಿಲಿಮೀಟರ್, ಮಾಣಿಯಲ್ಲಿ 3 ಮಿಲಿಮೀಟರ್, ಹುಲಿಕಲ್ನಲ್ಲಿ 3 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 3 ಮಿಲಿಮೀಟರ್, ಯಡಿಯೂರಿನಲ್ಲಿ 2 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಈ ಬಾರಿ ಮಲೆನಾಡಿನಲ್ಲಿ ಜುಲೈ ಆರಂಭದಿಂದ ತಿಂಗಳ ಕೊನೆಯವರೆಗೂ ಇಡೀ ದಿನ ನಿರಂತರವಾಗಿ ಮಳೆ ಸುರಿದಿದೆ. ಸುರಿದಂತಹ ಮಳೆಗೆ ಅನೇಕ ಭಾಗಗಳಲ್ಲಿ ಭೂಕುಸಿತ, ಹಲವು ಪ್ರದೇಶಗಳು ಜಲಾವೃತಗೊಂಡು ಹಲವು ಮನೆಗಳು ಕುಸಿದಿತ್ತು. ಆದರೆ ತಿಂಗಳಿನಲ್ಲಿ ಭಾರಿ ಪ್ರಮಾಣದಲ್ಲಿ ಏನು ಮಳೆಯಾಗಿಲ್ಲ, ಸಾಧಾರಣವಾಗಿಯೇ ಮಳೆ ಮುಂದುವರೆದಿದೆ. ಇನ್ನು ಯಾವ ಯಾವ ಪ್ರದೇಶದಲ್ಲಿ ಎಷ್ಟು ಪ್ರಮಾಣದ ಮಳೆಯಾಗಿದೆ ಎಂದು ನೋಡೋದಾದ್ರೆ ಸಾವೆಹಕ್ಲಿನಲ್ಲಿ 5 ಮಿಲಿಮೀಟರ್, ಮಾಣಿಯಲ್ಲಿ 3 ಮಿಲಿಮೀಟರ್, ಹುಲಿಕಲ್ನಲ್ಲಿ 3 ಮಿಲಿಮೀಟರ್, ಮಾಸ್ತಿಕಟ್ಟೆಯಲ್ಲಿ 3 ಮಿಲಿಮೀಟರ್, ಯಡೂರಿನಲ್ಲಿ 2 ಮಿಲಿಮೀಟರ್ನಷ್ಟು ಮಳೆಯಾಗಿದೆ.
College of Horticulture, Hiriyur, Dr. Nanjappa sir, when we requested, when we brought students who are very much important for us, our intention of this program is to ignite the final.
ಆ ದೃಷ್ಟಿಯಿಂದ ಅವರು ಸಾಗಿ ಬಂದ ಹಾದಿ, ಅವ್ರು ಏನು ಸಂಪಾದನೆ ಮಾಡಿದ್ದಾರೆ ಅದನ್ನೆಲ್ಲ ತಿಳ್ಕೊಂಡು ತಾವು ಸಹ ಮುನ್ನಡೆ ಗೌರವಾನ್ವಿತರು ಎಲ್ಲರೂ ಸಹ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ಅವರೆಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತಾ ಈ ಸಂದರ್ಭದಲ್ಲಿ ನನಗೆ ಅಧ್ಯಕ್ಷೀಯ ಭಾಷಣವನ್ನು ಮಾಡಲಿಕ್ಕೆ ಅವಕಾಶ.